ವೇದಿಕೆ ಮೇಲೆ ಉಪಸ್ಥಿತರಿರುವ ಮತ್ತೆ ಇಂಥ ಒಣ್ಣ ಕಾರ್ಯಕ್ರಮಕ್ಕೆ ನನಗೆ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರ ಸ್ವಾಮೀಜಿ ಸ್ವಾಮೀಜಿಗೆ ನಾನು ಫಸ್ಟ್ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೆ ಎಲ್ಲ ಸ್ವಾಮೀಜಿಗಳಿಗೆ ನನ್ನ ನಮಸ್ಕಾರಗಳು ಈ ಕಾರ್ಯಕ್ರಮ ಬಗ್ಗೆ ನನಗೆ ಗೊತ್ತಾಗಿದ್ದ ತಕ್ಷಣ ನನಗೆ ಎಸ್ ಜಿ ಸಿದ್ದರಾಮಯ್ಯ ಸರ್ ನನಗೆ ತುಂಬಾ ಆತ್ಮೀಯರು ಅವರು ನನಗೆ ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ್ರು ಹೇಳಿದ ತಕ್ಷಣ ನಾನು ಹೇಳಿದೆ ಸರ್ ನಾನು ಬರ್ತೀನಿ ಯಾಕೆ ಅಂದ್ರೆ ಆಮೇಲೆ ನಾನು ಪ್ರಣಾಳಿಕೆ ನೋಡಿದೆ ಅಂದ್ರೆ ಇಷ್ಟ ಚೆನ್ನಾಗಿ ಸ್ವಾಮೀಜಿಗಳು ಎಲ್ಲ ಅದರಲ್ಲಿ ಬರ್ದಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಸಿದ್ದರಾಮಯ್ಯ ಸರ್ಗೆ ನಾನು ಹೇಳಿದೆ ಸ್ವೇಚ್ಛೆಯಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದೆ ನಾನು ನಿಜವಾಗ್ಲೂ ಇದು ನನ್ನ ಸೌಭಾಗ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಈ ಪಾದಯಾತ್ರೆ ಬರೀ ಒಂದು ಪಾದಯಾತ್ರೆ ಅಲ್ಲ ಇದು ಒಂದು ಜನ ಜಾಗೃತಿ ಯಾತ್ರೆ ಅಲ್ಲ ಇದು ಒಂದು ಮನ ಜಾಗೃತಿ ಯಾತ್ರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸೊ ಈ ಯಾತ್ರೆ ಒಂದು ಇವತ್ತು ಯಾವ ರೀತಿ ಶಿಕ್ಷಣದಲ್ಲಿ ಮತ್ತೆ ರಾಜಕೀಯದಲ್ಲಿ ಮತ್ತೆ ಕೃಷಿ ಆರೋಗ್ಯದಲ್ಲಿ ಎಲ್ಲ ವಿಷಯಗಳಲ್ಲಿ ಯಾವ ರೀತಿ ಒಂದು ಹೊಸ ಗಾಳಿ ಬರಬೇಕು ಅಂದರೆ ಈ ಪಾದಯಾತ್ರೆ ಅದಕ್ಕೆ ಒಂದು ಒಂದು ಹೆಜ್ಜೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಒಂದು ಹೊಸ ಛೇದನ ಬರಬೇಕು ಹೊಸ ಚಿಂತನೆ ಬರಬೇಕು ಅಂತ ಸೊ ನಾನು ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ಜೊತೆಗೆ ನನ್ನ ನಾನು ನಿನ್ನೆಯಿಂದ ಆಶ್ರಮದಲ್ಲಿದ್ದೀನಿ ಸ್ವಾಮೀಜಿಗಳ ಜೊತೆಗೆ ಇದ್ದೀನಿ ಅಂತ ಇದು ನಿಜವಾಗ್ಲೂ ಒಂದು ಒಳ್ಳೆ ಒಂದು ನೆಮ್ಮದಿ ಇದೆ ನನಗೆ ನಾನು ಈ ಕಾರ್ಯಕ್ರಮಕ್ಕೆ ಬಂದೆ ಅದ್ರ ಜೊತೆಗೆ ನನ್ನ ಮನಸ್ಸು ಜಾಗೃತಿ ಖಂಡಿತ ಆಗ್ತಾ ಇದೆ ಅದು ನಾನು ಹೇಳೋಕೆ ಇಷ್ಟಪಡ್ತೀನಿ ನಾನು ಪದೇ ಪದೇ ಇರ್ತ ಕಾರ್ಯಕ್ರಮಗಳಿಗೆ ಬರ್ತೀನಿ ಸ್ವಾಮೀಜಿಗೆ ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳ್ತೀನಿ ನಿಮ್ಮ ನೀವೇನು ಸಮಾಜ ಸೇವೆ ಇಷ್ಟು ಏನೇನು ಮಾಡ್ತಾ ಇದ್ರ ನಾನು ನಿಮ್ಮ ಅನುಯಾಯಿಯಾಗಿ ನಿಮ್ಮ ಜೊತೆಗೆ ಬರ್ತೀನಿ ಸ್ವಾಮೀಜಿ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನನಗೆ ಕರಿಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸೊ ಅಷ್ಟೇ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜಯ ಕರ್ನಾಟಕ ನಾನು